ಹಾಯ್, ಎಲ್ಲರೂ ಹೇಗಿದ್ದೀರಾ? ನಮಸ್ಕಾರ ಫ್ರೆಂಡ್ಸ್. ನೀರುಂಡೆ ನೋಡಿ, ನೀರುಂಡೆ ಆಗಿದೆ. ನೀರುಂಡೆ ನಮ್ಮ ಮನೆಗೆ ಇವತ್ತು ನೈಟ್ ಊಟ ನೀರುಂಡೆ. ಅಕ್ಕಿ ನಾಲ್ಕು ಅವರ್ ನೆನೆಸ್ಕೊಂಡಿದ್ದೀನಿ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಕ್ಕಿ ನಾಲ್ಕು ಅವರ್ ನೆನೆಸ್ಕೊಂಡು ಚೆನ್ನಾಗಿ ಗಟ್ಟಿಯಾಗಿ ಸ್ವಲ್ಪ ರುಬ್ಕೋಬೇಕು. ಚೆನ್ನಾಗಿ ಆಡಿಸ್ಕೊಂಡು ಇದು ಇದ್ರ ಜೊತೆಯಲ್ಲಿ ಎಣ್ಣೆ ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಸ್ವಲ್ಪ ಹಿಂಗು ನೆಲ್ಲ ಹಾಕಿ ಚೆನ್ನಾಗಿ ಮುದ್ದೆ ಥರ ತಿರುವಬೇಕು. ಮುದ್ದೆ ಥರ ಚೆನ್ನಾಗಿ ತಿರುವಿ ಆದಮೇಲೆ ಸ್ವಲ್ಪ ಅಂಟಂಟಾಗಿದ್ದಾಗ ಹಬೆಯಲ್ಲಿ ಉಂಡೆ ಕಟ್ಟಿ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ತಾ ಇದ್ದೀವಿ. ನೋಡಿ ಹೇಗಿದೆ ಅಂತ. ಉಪ್ಪು ಎಲ್ಲ ಹಾಕಿದ್ದೀವಿ. ಇದ್ರ ಜೊತೆಲಿ ಚಟ್ನಿ ಚಟ್ನಿ ಮತ್ತು ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಇದಕ್ಕೆ. ಆಗಿದೆ ನೋಡಿ. ಪಾ ಬಾಯಲ್ಲಿ ನೀರುಂಡೆ ಇದೆ ನಮ್ಮ ಮನೇಲಿ. ನೀರುಂಡೆ ಸ್ವಲ್ಪ ಟೇಸ್ಟ್ ನೋಡಪ್ಪ, ಯಾವಾಗ ನೀವೇ ತಾನೇ ನೋಡೋದು.
ಚೆನ್ನಾಗೈತೆ, ಟೇಸ್ಟ್ ಆಗೈತೆ. ಈ ಥರ ಎಲ್ಲರೂ ತಿಂದು ನೋಡಿ,
ಮಾಡಿ ನೋಡಿ, ತಿಂದು ಮಾಡಿ ನೋಡಿ, ಮಾಡಿ ನೋಡಿ,
ತಿಂದು ಮಾಡಿ ನೋಡಿ ಹೆಂಗಿದೆ ಅಂತ ಕಮೆಂಟ್ಸ್ ಮಾಡಿ.
ಕಮೆಂಟ್ಸ್ ಮಾಡಿ. ನೋಡಿ ಹಬೆ ಹೆಂಗೆ ಬರ್ತದೆ, ಹಬೆಯಲ್ಲೇ ಬೇಯಿಸ್ಬೇಕಿದು.
ಇದು
ತೆಂಗಿನಕಾಯಿ ತುರಿ ಎಲ್ಲ ಹಾಕಿದ್ದೀನಿ.
ತೆಂಗಿತ್ತು ಜಾಸ್ತಿ ಹಾಕ್ಬೇಕು, ತೆಂಗಿನಕಾಯ್ದು ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಮಾಡಬೇಕಾಗಿತ್ತು.
ಹೌದು,
ಇವಾಗ ಹೆಂಗ್ ಮಾಡಿದಾರೆ ಅದೇ ಥರ ಮಾಡ್ರಿ. ಇದ್ರಲ್ಲಿ ಸ್ವಲ್ಪ ಏನೋ ಕಡಿಮೆ ಆಗಿದೆ.
ಏನು ಕಡಿಮೆ ಆಗಿಲ್ಲ, ಎಲ್ಲ ಕರೆಕ್ಟಾಗಿ ಹಾಕಿದ್ದೀನಿ.
ಕರೆಕ್ಟ್.